ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಿಷನಲ್ಲಿ ಈ ರೀತಿ ಪ್ರಾಬ್ಲಮ್ ಆಗಿದೆ. ಇದು ಯಾಕಾಯಿತು, ಏನಾಯಿತು ಅಂತ ಹೇಳ್ತೀನಿ. ನೋಡಿ, ಎರಡು ಜನ ಮೆಕ್ಯಾನಿಕ್ ಬಂದು ನೋಡಿದ್ರು ಸಹಿತ ಈ ಮಿಷನಿನ ಈ ರೀತಿ ಪ್ರಾಬ್ಲಮ್ ಸರಿ ಆಗಲಿಲ್ಲ. ನಾವು ಸಹಿತ ಸರಿ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ವಿ. ಹೇಗೆ ಈ ರೀತಿ ಪ್ರಾಬ್ಲಮ್ ಆಯಿತು, ನಾನು ಏನು ತಪ್ಪು ಮಾಡಿದೆ ಬಟ್ಟೆ ಹೊಲಿಬೇಕಾದ್ರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. 2 ನಿಮಿಷ ಮೈ ಮರೆತು ನಾನು ಬಟ್ಟೆ ಹೊಲಿದಿರೋದಕ್ಕೆ ಈ ರೀತಿ ಪ್ರಾಬ್ಲಮ್ ಆಗಿದೆ. ಈ ರೀತಿ ಯಾಕಾಯಿತು, ನಾನು ಇವತ್ತು ಇಡೀ ದಿವಸ ಬಟ್ಟೆನೇ ಹೊಲಿದಿಲ್ಲ, ತುಂಬ ಬೇಜಾರಾಯಿತು. ನಾನು ಇವತ್ತು ಬೇಜಾರಾಗಿ ಮನೇಲೇ ಇರಲಿಲ್ಲ, ಸ್ವಲ್ಪ ಸಾಗರ ಹೋಗೋ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ಬಂದೆ. ಮೆಕ್ಯಾನಿಕ್ ಬರ್ತೀನಿ ಅಂದಿದ್ದಾರೆ, ಆದರೆ ಬುಧವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಈ ಮಿಷನ್ ಈ ರೀತಿ ಆಗೋದಕ್ಕೆ ಏನು ಕಾರಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದಿರೋಂಗೆ ನೋಡಿ. ಹಾಗೆಯೇ ನಾಳಿನ ವಿಡಿಯೋದಲ್ಲಿ ಈ ಮಿಷನ್ ರಿಪೇರಿ ಮಾಡೋದನ್ನು ಸಹಿತ ನಾನು ವಿಡಿಯೋ ಹಾಕ್ತೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹೊಸಬ್ರು ಏನಾದರೂ ನಮ್ಮ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೀತಿ ಪ್ರಾಬ್ಲಮ್ ಬರೋದಕ್ಕೆ ನಾನು ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಪ್ಲಾಜಾ ಪ್ಯಾಂಟು ಹೊಲಿದಿತ್ತು, ಇದರ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಹಾಕಬೇಕು ಅಂತ ನಾನು ತುಂಬಾ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನನ್ನ ಮಿಷನ್ನು ಈ ರೀತಿ ಆಗಿದ್ದರಿಂದ ತುಂಬಾ ನನಗೆ ಅಷ್ಟೊಂದು ಇಂಟ್ರೆಸ್ಟೇ ಇರಲಿಲ್ಲ. ಆದರೂ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ನನ್ನ ಮಗನ ಕೈಗೆ ಅಲರ್ಜಿ ಆಗಿತ್ತು, ಅದನ್ನು ತೋರಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಸಾಗರ ಹೋಗಿದ್ದೆ. ಯಾಕಂದರೆ ನಮ್ಮ ಊರಲ್ಲಿ 2-3 ಡಾಕ್ಟ್ರ್ ಹತ್ರ ತೋರಿಸಿದ್ರು ಸಹಿತ ಕಮ್ಮಿ ಆಗಿರಲಿಲ್ಲ. ಹಾಗಾಗಿ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಬರೋಣ ಅಂತೇಳ್ಬಿಟ್ಟು ನಾನು ಸಾಗರ ಹೊರಟಿದ್ದೆ. ನೋಡಿ, ಪ್ಲಾಜಾ ಪ್ಯಾಂಟ್ ಹೇಗಿದೆ ಅಂತೇಳ್ಬಿಟ್ಟು, ಹಾಗೆ ಇದರ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ, ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಪ್ಲಾಜಾ ಪ್ಯಾಂಟ್ ನಾವೇ ಸ್ಟಿಚ್ ಮಾಡಿಕೊಂಡ್ರೆ ವರ್ತ ಅಥವಾ ರೆಡಿ ತೊಗೊಂಡ್ರೆ ವರ್ತ ಅನ್ನೋದು ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಪ್ಯಾಂಟ್ ಹೇಗಾಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಯ್, ನಾನು ಸಾಗರಕ್ಕೆ ಹೊರಟಿದ್ದೀನಿ. ಮತ್ತೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋ ಕೆಲಸ ಎಲ್ಲ ಇತ್ತು, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ನಾನು ಸಾಗರಕ್ಕೆ ಹೋಗ್ತೀನಿ, ಏನೇನು ಮಾಡ್ತೀನಿ, ಇವತ್ತಿನ ನನ್ನ ದಿನಚರಿ ಏನು ಅಂತ ಹೇಳ್ತೀನಿ, ಬನ್ನಿ. ಇದು ನೋಡಿ ನಮ್ಮೂರು ಬಸ್ ಸ್ಟ್ಯಾಂಡು. ನಾನು ಬಸ್ ಸ್ಟ್ಯಾಂಡ್ ನಮ್ಮನೆಯಿಂದ ಬಸ್ ಸ್ಟ್ಯಾಂಡ್ ತುಂಬ ಹತ್ರನೇ ಇದೆ, 2 ನಿಮಿಷ ಅಷ್ಟೇ. ನೋಡಿ, ಬಸ್ ಸ್ಟ್ಯಾಂಡ್ ಫುಲ್ಲು ಮಳೆ ಆಗಿರೋದ್ರಿಂದ ಖಾಲಿ ಖಾಲಿ ಅನಿಸ್ತಿತ್ತು. ಇದು ಬಸ್ ಸ್ಟ್ಯಾಂಡ್ ಒಳಗೆ ನಾನು ಕೂತಿದ್ದೆ, ಅಂದರೆ ಹೊರಗೆ ನಿಂತ್ಕೊಳ್ಳೋಕ್ಕೆ ಮಳೆ ಬರ್ತಾಯಿತ್ತು. ಬಸ್ ಬರೋದನ್ನು ವೆಯ್ಟ್ ಮಾಡ್ತಾಯಿದ್ದೆ. 5 ನಿಮಿಷ ವೆಯ್ಟ್ ಮಾಡ್ತಿರುವಾಗೇ ಗೌರ್ಮೆಂಟ್ ಬಸ್ ಬಂತು. ಗೌರ್ಮೆಂಟ್ ಬಸ್ ಬಂದ ತಕ್ಷಣ ತುಂಬಾ ಖುಷಿ ಆಗುತ್ತಲ್ವ. ಗೌರ್ಮೆಂಟ್ ಬಸ್ ತುಂಬಾ ಜನನೂ ಖಾಲಿ ಇದ್ದರು, ಅಂದರೆ ರಶ್ ಇರಲಿಲ್ಲ. ರಶ್ ಇದ್ದರೆ ನಾನಂತೂ ಹತ್ತಕ್ಕೆ ಹೋಗೋದಿಲ್ಲ, ಯಾಕಂದರೆ ನನಗೆ ರಶ್ ಇದ್ದಾಗೆಲ್ಲ ಗೌರ್ಮೆಂಟ್ ಬಸ್ ಹತ್ಬಿಟ್ಟು ನಿಂತ್ಕೊಂಡು ಹೋಗಿ ಅದು ತುಂಬ ಅನುಭವ ಆಗಿದೆ. ತುಂಬಾ ಫ್ರೀ ಇತ್ತು ಬಸ್ಸು, ಹಾಗಾಗಿ ನಾನು ಹತ್ತದೆ ಫ್ರೀಯಾಗಿ ಸಾಗರಕ್ಕೆ ಬಂದೆ. ನೋಡಿ, ಸಾಗರದಲ್ಲಿ ನಾನು BH ರೋಡಲ್ಲಿ ಇಳ್ಕೊಂಬಿಟ್ಟು ಮತ್ತು ನಾನು ಆಶಾ ಕ್ಲಿನಿಕ್ ಅಂತೇಳ್ಬಿಟ್ಟು ಆರೈಕೆ ಹಾಸ್ಪಿಟ್ಲು, ಅಲ್ಲಿಗೆ ಸ್ಕಿನ್ ಡಾಕ್ಟ್ರವರು ತುಂಬ ಚೆನ್ನಾಗಿ ನೋಡ್ತಾರೆ, ಅವ್ರ ಹತ್ರ ಬಂದೆ. ಅಂದರೆ ನಾನು ಫಸ್ಟ್ ಬಂದು ವೆಯ್ಟ್ ಮಾಡಿದೆ, ನನ್ನ ಮಗ ಕಾಲೇಜ್ ಬಿಟ್ಟ ಮೇಲೆ ಬಂದ.
ನೋಡಿ, ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್. ಇನ್ನೇನು ಹತ್ತಿರ ಬರೋ ಅಷ್ಟರಲ್ಲಿ ನಾವು ಮದುವೆ ಆಗಿರೋ ದೇವಸ್ಥಾನ ಬಂತು. ಹಾಗೆ ವಿಡಿಯೋ ಮಾಡಿಕೊಂಡೆ, ನಾವು ಎಲ್ಲಿ ಮದುವೆ ಆಗಿದ್ವಿ ಅಂತ. ನೋಡಿ, ಸಾಗರದಲ್ಲಿ ಇದು ಸತ್ಯನಾರಾಯಣ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ ಇರೋ ದೇವಸ್ಥಾನ. ನಾವು ಮದುವೆ ಆಗುವಾಗ ಸಣ್ಣಕ್ಕಿತ್ತು ದೇವಸ್ಥಾನ, ಈಗ ತುಂಬ ದೊಡ್ಡದಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನನ ಕಟ್ತಾ ಇದ್ದಾರೆ. ಹಾಗೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನನೂ ಇದೆ. ಈ ಕಡೆ ಫಸ್ಟು ತೋರಿಸಿದ್ನಲ್ಲ, ಇದು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಪಕ್ಕದಲ್ಲೇ ಸತ್ಯನಾರಾಯಣ ಪೂಜೆ ಮಾಡಿದರು. ನಾನು ಸಹಿತ ಅಲ್ಲಿ ಕೈ ಮುಕ್ಕೊಂಡೆ, ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು 20 ವರ್ಷದ ಹಿಂದೆ ನಾವು ಮದುವೆ ಆಗಿರುವಂಥ ದೇವಸ್ಥಾನ. ಎದುರು ಬದ್ರೆ ದೇವಸ್ಥಾನ ಇದೆ, BH ರೋಡಲ್ಲಿ ಬರುತ್ತೆ ಇದು ಸಾಗರದಲ್ಲಿ. ನೋಡಿ, ಹಾಗೇನೆ ವಿಡಿಯೋ ಮಾಡಿಕೊಂಡೆ. ಹಾಗೆ ಇಲ್ಲಿಂದ ಹತ್ತಿರದಲ್ಲೇ ಆಶಾ ಕ್ಲಿನಿಕ್ ಇದೆ, ಇಲ್ಲಿದೆ ನೋಡಿ. ನಾವು ಹೆಸರು ಬರ್ಸಿ ಇಟ್ಟಿದ್ರು ನಮ್ಮ ತಂಗಿ ಗಂಡ, ಹಾಗಾಗಿ ಜಾಸ್ತಿ ಹೊತ್ತೇನು ನಾವು ವೆಯ್ಟ್ ಮಾಡಿಲ್ಲ. ಡಾಕ್ಟ್ರು 1 ಗಂಟೆಗೆ ಬಂದರು. 2 ಗಂಟೆ ಒಳಗೇನೆ ನಾವು ಕ್ಲಿನಿಕ್ಕಿಗೆ ತೋರಿಸ್ಬಿಟ್ಟು ನಾವು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಹಾಗೆ ನೋಡಿ, ಡಾಕ್ಟ್ರ್ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗ ನಿಂತ್ಕೊಂಡಿದ್ದಾನೆ, ನಾನು ಅವನಿಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡ್ಕೊಂಡೆ. ಈಗ ಡಾಕ್ಟ್ರು ಅವನಿಗೆ ಹುಳ್ಕಜ್ಜಿ ಅಂತ ಆಗಿತ್ತು, ಅದಕ್ಕೆ ಮೆಡಿಷನ್ ಕೊಟ್ಟರು. ಹಾಗೆಯೇ ನಾವು ಬೇಕ್ರಿಯಲ್ಲಿ ಕೇಕನ್ನು ತಿಂದುಬಿಟ್ಟು ನಾನು ನನ್ನ ಮಗ ಹೊರಟ್ವಿ. ತುಂಬ ಮಳೆ ಬರ್ತಿತ್ತು. ಹಾಗೆ ಬೆಳಗ್ಗೆ ನಾನು ಎರಡೇ ಎರಡು ದೋಸೆ ತಿಂದಿದ್ದರಿಂದ ತುಂಬಾ ಹಸಿವಾಗ್ತಿತ್ತು. ಹಾಗಾಗಿ ಮಳೆ ಬೇರೆ ಬರ್ತಿರೋದ್ರಿಂದ ಏನಾದ್ರು ತಿನ್ನೋಣ ಅನ್ನಿಸ್ತಿತ್ತು. ಹಾಗಾಗಿ ನಾವು ಚಾಕ್ಲೇಟ್ ಕೇಕನ್ನು ತಿಂದು, ನನ್ನ ಮಗ ಸ್ವಲ್ಪ ತಿಂದ, ನಾನೊಂದು ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಬಸ್ ಹತ್ತಿದ್ವಿ. ಬಸ್ಸಲ್ಲಿ ನೋಡಿ ಸ್ಟಾರ್ಟ್ ಹೊರಟಿದೆ. ಗೌರ್ಮೆಂಟ್ ಬಸ್ ಅಂತೂ ಸಿಗೋಲ್ಲ ಬಿಡಿ, ಫುಲ್ಲು ರಶ್ ಇರುತ್ತೆ. ಹಾಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಸ್ವಲ್ಪ ದೂರನೇ ಆಗುತ್ತೆ. ನಾವು ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದುಬಿಟ್ಟು ಪ್ರೈವೇಟ್ ಬಸ್ಸನ್ನೇ ಹತ್ತಿದ್ವಿ. ಯಾಕಂದರೆ ತುಂಬ ಬೇಗ ಮನೆಗೆ ಹೋಗ್ತೀವಿ ಅಂತೇಳ್ಬಿಟ್ಟು. ನನಗೆ ಇವತ್ತೊಂದು ಸ್ವಲ್ಪ ಅಷ್ಟೊಂದು ಮೂಡು ಸರಿಯೇ ಇರಲಿಲ್ಲ. ನನ್ನ ಮಿಷನ್ನು ಹಿಂಗಾಯ್ತಲ್ಲ, ನನ್ನ ಮಿಷನ್ ಹಿಂಗೆ ಹಾಳಾಗಿದೆ ಅಲ್ವಾ. ಇವತ್ತು ತುಂಬ ಬಟ್ಟೆ ಕೊಡೋಕ್ಕಿತ್ತು ಫ್ರೆಂಡ್ಸ್. ಎಷ್ಟಂದರೆ ಯೂನಿಫಾರ್ಮ್ ಕೊಡೋದಿತ್ತು, ಹಾಗೆ ಬ್ಲೌಸ್ಗಳು ಕೊಡೋದಿತ್ತು. ಅದು ಮಳೆಗಾಲ ಅಲ್ವಾ, ಬಟ್ಟೆಗಳು ಬಂದಾಗ ಬೇಗ ಬೇಗ ಹೊಲಿದು ಕೊಟ್ಟರೆ ನಮಗೆ ಅರ್ನಿಂಗ್ ಸಹ ಆಗುತ್ತೆ. ಹೇಗಪ್ಪ ನಮ್ಮದೀಗ ಈ ಥರ ಆಗ್ಬಿಡ್ತಲ್ಲ ಮಿಷನ್ ಅಂತ ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಮಿಷನ್ ಹಾಳಾಯಿತು ಅಂತೇಳಿ ಬೇಜಾರು ಮಾಡ್ಕೊಂಡು ಕೂತ್ರೆ ಆಗಲ್ಲ, ಮುಂದೇನು ಕೆಲಸ ಅಂತೇಳಿ ನೋಡಬೇಕು. ಹಾಗೆ ನಾನು ಮೆಕ್ಯಾನಿಕ್ಕಿಗೆಲ್ಲ ತುಂಬ ಜನಕ್ಕೆ ಫೋನ್ ಮಾಡಿದೆ. ಅವರು ಇವತ್ತು ಹೇಳಿದರೆ ಇವತ್ತೇ ಬರಲ್ಲ, ಮತ್ತು 2 ದಿನ ಟೈಮ್ ಬೇಕು ಅಂದರು. ಇಲ್ಲೇ ನೋಡೋಣ ಅಂದ್ಬಿಟ್ಟು ನಮ್ಮೂರಲ್ಲೇ ರಿಪೇರಿ ಮಾಡ್ತಾರೊಬ್ಬರು, ಅವರು ಇವತ್ತು ಸಂಜೆ ಬಂದು ರಿಪೇರಿ ಮಾಡಿ ನೋಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಎಲ್ಲೂ ಸಹಿತ FI mission ಬಗ್ಗೆ ಮಾಹಿತಿ ಅಷ್ಟು ಕಡಿಮೆ ಇಲ್ಲ. ಅಂದರೆ ಯಾರಾದರೂ ಯಾವ ವಿಡಿಯೋ ನೋಡಿದ್ರು ಹೊಸದಾಗಿ ತಂದಿದ್ದೀವಿ ನೋಡಿ ಅಂತ ಹೇಳ್ಬಿಟ್ಟು ಈ ರೀತಿ ಕೊಡ್ತಾರೆ. ಬಿಟ್ಟರೆ ಜೂಕಿ ಮಿಷನ್ ಆಗಿರ್ಬೋದು ಅಥವಾ ಸ್ವಲ್ಪ 10 ವರ್ಷದ ಹಿಂದಿನ ಮಾಡೆಲ್ ಮಿಷನ್ಗಳು ರಿಪೇರಿ ಎಲ್ಲ ಇದೆ. ಆದರೆ ಜಾಕ್ FA5 ಮಿಷನಿಂದಷ್ಟು ಈ ರೀತಿ ಪ್ರಾಬ್ಲಮ್ಗೆ ಏನು ಅಂತೇಳ್ಬಿಟ್ಟು ಇರಲಿಲ್ಲ. ಹಾಗಾಗಿ ನಮಗೂ ಅಷ್ಟಾಗಿ ಗೊತ್ತಾಗಲಿಲ್ಲ. ಇನ್ನು ಮೆಕ್ಯಾನಿಕ್ಕೇ ಬರಬೇಕು ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ.
ಒಂಥರ ಬೇಜಾರು ಬೇಜಾರು ಆಗ್ತಾಯಿತ್ತು. ಯಾಕಂದರೆ ಪ್ರತಿದಿನ ಬಟ್ಟೆ ಹೊಲಿತಾ ಇರೋರಿಗೆ ಮಿಷನ್ ಹಾಳಾಯಿತು ಅಂದರೆ ತುಂಬಾ ಬೇಜಾರಾಗುತ್ತೆ. ಅದು ಜಾಕ್ ಮಿಷನಿನ ಹೆಡ್ಡು ತುಂಬಾ ವೆಯ್ಟ್ ಇರೋದ್ರಿಂದ ಎಲ್ಲಿಗೂ ಸಹಿತ ಅದನ್ನು ಒಬ್ಬೊಬ್ಬರೇ ಹೊತ್ಕೊಂಡೋಗಿ ರಿಪೇರಿ ಮಾಡಿಸೋದೆಲ್ಲ ತುಂಬಾ ಕಷ್ಟ. ಚೂರು ಏನಾದರೂ ಮಿಸ್ಟೇಕ್ ಆದರೂ ಸಹಿತ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಸಾಗರದಿಂದ ಸ್ವಲ್ಪ ದೂರ ಮಳೆ ತುಂಬ ಜೋರಾಗಿ ಬರ್ತಾಯಿತ್ತು. ಇನ್ನು ಸ್ವಲ್ಪ ದೂರದಲ್ಲಿ ಎಷ್ಟು ಬಿಸಿಲು ಬಿಟ್ಟಿದೆ. ಆಮೇಲೆ ನೋಡಿದ್ರೆ ಎಷ್ಟು ಮಳೆ ಬರ್ತಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಅದು ಹೇಳೋಂಗೆ ಇಲ್ಲ, ಅಷ್ಟೊಂದು ಮಳೆ ಬರ್ತಾಯಿತ್ತು. ಅದರಲ್ಲೂ ಇಷ್ಟು ಮಳೇಲಿ ನಮ್ಮ ಮಿಷನ್ ರಿಪೇರಿ ಆಗಿದೆ. ಇದನ್ನೀಗ ಶಿವಮೊಗ್ಗ ತೊಗೊಂಡೋಗ್ತೀವಿ, ರಿಪೇರಿ ಮಾಡಿಸ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಬಂದಿರೋ ಚಾರ್ಜ್ ಬೇಕಾದರೂ ಕೊಡ್ತೀನಿ, ಮೆಕ್ಯಾನಿಕನ್ನು ಕಳಿಸಿ ಅಂತ ಹೇಳ್ಬಿಟ್ಟು ಮೆಕ್ಯಾನಿಕನ್ನು ಬರೋಕ್ಕೆ ಹೇಳಿದ್ದೀನಿ. ನೋಡೋಣ ಅವ್ರು ಬರ್ತಾರೋ ಇಲ್ಲ ನಮ್ಮ ಶಿವಣ್ಣನೇ ಮಾಡಿಕೊಡ್ತಾರೋ ಏನು ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಇಷ್ಟು ಹೊಲ್ದಿದ್ದಕ್ಕಷ್ಟೇ ಅದು ಸೂಜಿ ಕಟ್ಟಾಗ್ಬಿಡ್ತು. ಇಷ್ಟು ದಪ್ಪನೂ ಹೊಲಿಯಲ್ವಾ ಅನ್ನೋ ಥರ ಬೇಜಾರಾಗ್ಬಿಡ್ತು. ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ನೋಡಬೇಕು. ಇನ್ನು ಮೆಕ್ಯಾನಿಕ್ ಬಂದಮೇಲೆ ನಾನೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ, ಏನು ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ಬಿಟ್ಟು, ಏನಾಗಿದೆ, ಏನು ಪ್ರಾಬ್ಲಮ್ ಆಗಿದೆ ಈ ಮಿಷನ್ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ವೀಡಿಯೋನ ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ನೋಡಿ, ಮತ್ತು ನೆಕ್ಸ್ಟ್ ಬರೋ ವೀಡಿಯೋದಲ್ಲೂ ಬರುತ್ತೆ. ಒಂದು ವಾರದ ಹಿಂದೆ ನಾನು ಒಂದು ಸ್ಟೋನಿನ ಬಟ್ಟೆ ಹೊಲಿಯುವಾಗ ಸ್ಟೋನಿಗೆ ಸೂಜಿ ಅಂದರೆ ಹೊಡೆದುಬಿಟ್ಟು ಕಟ್ಟಾಗಿತ್ತು. ಆಗಿಂದ ನನಗೆ ಸ್ವಲ್ಪ ಪ್ರಾಬ್ಲಮ್ ಒಂದು ಚೆನ್ನಾಗಿ ಹೊಲಿತಿತ್ತು. ಅದು ಹೆಂಗೆ ಮತ್ತೆ ಚೂರು ದಪ್ಪ ಸಿಕ್ಕಿದ ತಕ್ಷಣ ಥ್ರೆಡ್ ಅನ್ನೋದು ಕಟ್ಟಾಗಿ ಮತ್ತು ನೀಡಲು ಕಟ್ಟಾಗಿ ಗೊತ್ತಿಲ್ಲ ಏನಾಯಿತು ಅಂತೇಳ್ಬಿಟ್ಟು. ನಿಮ್ಮ ಮಿಷನಲ್ಲಿ ಏನಾದರೂ ಈ ರೀತಿ ಪ್ರಾಬ್ಲಮ್ ಆಗಿದ್ರೆ ನನಗೆ ಕಮೆಂಟ್ ಮಾಡಿ. ಇದು ಏನು ಮೆಕ್ಯಾನಿಕ್ ಬಂದೇ ಸರಿ ಮಾಡಬೇಕಾ ಅಥವಾ ನಾವು ಸರಿ ಮಾಡಬೇಕಾ ಅಂತೇಳ್ಬಿಟ್ಟು ನನಗೆ ಗೊತ್ತಾಗ್ತಾ ಇಲ್ಲ. ಜಾಕ್ ಮಿಷನ್ ಏನೋ ತೊಗೊಂಬಿಟ್ಟೆ, ಆದರೆ ಹೆಡ್ಡು ತುಂಬಾ ವೆಯ್ಟ್ ಇದೆ. ನಾರ್ಮಲ್ ಮಿಷನ್ ಥರ ತಗೊಂಡು ಹೋಗಿ ರಿಪೇರಿ ಮಾಡಿಸಿ ಬರೋದಕ್ಕಾಗಲ್ಲ. ಮೆಕ್ಯಾನಿಕನ್ನು ಮನೆಗೆ ಕರೆಸ್ಬೇಕು, ಅಷ್ಟು ವೆಯ್ಟ್ ಇರುತ್ತೆ. ನೋಡಿ ಈ ರೀತಿ ಇದೆ. ನನಗಂತೂ ತುಂಬ ಬೇಜಾರಾಯಿತು ಮನೆಗೆ ಬಂದಮೇಲೆ. ಈಗ ಏನು ಮಾಡೋಕ್ಕಾಗಲ್ಲ, ಸಂಜೆ ಮೇಲೆ ಸ್ವಲ್ಪ ಹೊತ್ತು ಸ್ಟಿಚ್ ಮಾಡಬೇಕು. ಯಾಕಂದರೆ ಇವತ್ತಂತೂ ಸಿಕ್ಕಾಪಟ್ಟೆ ಬೇಜಾರು. ಸಾಗರ ಹೋಗಿದ್ದೆ, ಸಾಗರ ಹೋಗಿ ಬಂದೆ. ಇವತ್ತು ಹೊಲಿಯೋಕ್ಕಾಗಲಿಲ್ಲ, ಯಾಕಂದರೆ ನಿನ್ನೆ ಮಿಷನ್ನು ಈ ಬಟ್ಟೆ ಹೊಲಿತಾ ಇರ್ಬೇಕಾದ್ರೆ ಪ್ರಾಬ್ಲಮ್ ಆಯಿತು. ಇವತ್ತು ಸಂಜೆ ಮೆಕ್ಯಾನಿಕ್ ಬರ್ತೀನಿ ಅಂದಿದ್ದಾರೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ನಾನು ನಿಮಗೆ ಹೊಲ್ದು ತೋರಿಸ್ತೀನಿ. ನೋಡಿ, ಈ ಥರ ಹೊಲಿತಾ ಇರಬೇಕಾದ್ರೆ ದಾರ ಕಟ್ಟಾಗತ್ತೆ. ನೋಡಿ, ಈಗ ದಾರ ಹಾಕ್ತೆ ನಾನು. ಇಲ್ಲಿಗೆ ಝೂಮ್ ಮಾಡು, ದಾರ ಕಟ್ಟಾಗತ್ತೆ. ಆದರೆ ನಾನು ಯೂಟ್ಯೂಬಲ್ಲೆಲ್ಲ ಇದ್ರ ವಿಡಿಯೋ ಹುಡುಕ್ತೆ, FFI jack machine problem ಅಂತೇಳಿ, ಅದು ಬರಲಿಲ್ಲ, ಇನ್ನೂ ಬಿಟ್ಟಿಲ್ಲ. ಆದರೆ ನನ್ನ ಮಿಷನಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ. ನೋಡಿ, ಇದು ಹೇಗೆ ಬರ್ತಿದೆ ಅಂದರೆ ಈ ರೀತಿ ಬರ್ತಾ ಇದೆ ಸ್ಟಿಚ್ಚು. ಇದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗಾದರೂ ಗೊತ್ತಾದರೆ ನನಗೆ ಸ್ವಲ್ಪ ಕಮೆಂಟ್ ಮಾಡಿ. ನಾನು ಮೆಕ್ಯಾನಿಕನ್ನು ಬರೋಕ್ಕೆ ಹೇಳಿದ್ದೀನಿ. ಅವರು ಬರ್ತೀನಿ ಇದ್ದಾರೆ, ನೋಡ್ತಾ ಇರ್ಬೋದಲ್ಲ, ಈ ರೀತಿ ಬರ್ತಾ ಇದೆ. ಅದೇನಾಗಿಲ್ಲ, ದಪ್ಪ ಬಟ್ಟೆ ಈ ಬಟ್ಟೆ ಹೊಲಿಬೇಕಾದ್ರೆ ತಾಗಿರೋದು. ಅದು ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಏನೋ ಜೋರಾಗಿ ಸೂಜಿ ಬಡೀತಲ್ವಾ, ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತೇಳಿ ಇಲ್ಲಿ ತೆಗೆದುಬಿಟ್ಟು ನೋಡಬೇಕು ಅಂತ ಹೇಳ್ತಿದ್ದಾರೆ. ನನಗೆ ಜಾಕ್ ಮಿಷನಿಂದು ಹುಡುಕ್ತೆ, FFI Jack machine problem ಇದೆ ಹುಡುಕ್ತೆ. ನೋಡಿ, ಫುಲ್ ಎಷ್ಟೇ ಹೊಲಿದ್ರು ಎಷ್ಟೇ ರೆಡಿ ಮಾಡಿದ್ರು ಸಹಿತ ಈ ಥರನೇ ಬರ್ತಿದೆ. ಮತ್ತು ಇಲ್ಲಿ ಮಿಷನ್ ಇಲ್ಲಿ ಬರುತ್ತಲ್ವಾ, ಇಲ್ಲಿ ಇದೆಲ್ಲ ತೆಗೆದುಬಿಟ್ಟು ಒಳಗೆ ಫುಲ್ ಕ್ಲೀನ್ ಮಾಡಿದ್ವಿ. ಮಾಡಿದ್ರು ಸಹಿತ ಇದೇ ರೀತಿ ಪ್ರಾಬ್ಲಮ್ ಬರ್ತಿದೆ. ನೋಡಿ, ಈ ರೀತಿ ಪ್ರಾಬ್ಲಮ್ ಏನಕ್ಕೆ ಬರುತ್ತೆ ಅಂತ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸಂಜೆ ಮೆಕ್ಯಾನಿಕ್ ಬರ್ತಾರೆ, ಅವರು ರಿಪೇರಿ ಅವ್ರ ಕೈಯಲ್ಲಿ ಆದಷ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೇಗೆ ಮಾಡ್ತಾರೆ ಅಂತ ಹೇಳ್ತೀನಿ. ಇವತ್ತು ಏನು ಬಟ್ಟೆ ಹೊಲ್ದಿಲ್ಲ, ಇವತ್ತು ಇಡೀ ದಿನ ಇದರಲ್ಲೇ ಕಳೆದೋಯ್ತು. ಯಾರು ಮೆಕ್ಯಾನಿಕ್ ಯಾವಾಗ ಬಂದರೂ ಸಹಿತ ನಾನು ಹೇಗೆ ರಿಪೇರಿ ಮಾಡ್ತಾರೆ ಅಂತ ವಿಡಿಯೋ ಮಾಡ್ತೀನಿ. ನಿಮಗೇನಾದರೂ ನಿಮ್ಮ ಮಿಷನಲ್ಲಿ ಈ ರೀತಿ ಪ್ರಾಬ್ಲಮ್ ಬಂದರೆ ಆ ವಿಡಿಯೋದಿಂದ ಉಪಯೋಗ ಆಗ್ಬೋದು. ನಾನು ತುಂಬ ವಿಡಿಯೋ ಸರ್ಚ್ ಮಾಡಿದೆ ಈ ರೀತಿ ಪ್ರಾಬ್ಲಮ್ ಯಾಕೆ ಬರುತ್ತೆ ಅಂತ. FA5 mission ಈ ರೀತಿ ಸ್ಟಿಚ್ ಬರೋದ್ರ ಬಗ್ಗೆ, ರಿಪೇರಿ ಬಗ್ಗೆ ಮಾಹಿತಿ ಇರಲಿಲ್ಲ. ನಿಮಗೇನಾದರೂ ಆ ವಿಡಿಯೋ ಇದ್ದರೆ ನನಗೆ ಕಳಿಸಿ, ಹಾಗೆ ಕಮೆಂಟ್ ಮಾಡಿ ಇದು ಏನಕ್ಕಾಗತ್ತೆ ಈ ರೀತಿ ಪ್ರಾಬ್ಲಮ್ ಅಂದ್ಬಿಟ್ಟು. ನಾನು ಎಲ್ಲ ಸೆಟ್ಟಿಂಗು ನನಗೆ ಸಾಧ್ಯ ಆದಷ್ಟು ಸೆಟ್ ಮಾಡಿಕೊಂಡೆ. ಆದರೆ ಯಾವುದಾದ್ರೂ ಪಾರ್ಟ್ಸ್ ಹೋಗಿರ್ಬೋದಾ ಅಂದರೆ ಸೂಜಿ ಜಾಸ್ತಿ ಕುಟ್ಟಿದ್ರಿಂದ ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದಾ, ಅಥವಾ ಸೆಟ್ಟಿಂಗ್ಸಲ್ಲಿ ಏನಾದರೂ ಲೂಸ್ ಆಗಿರ್ಬೋದಾ, ಏನು ಅಂತ ಗೊತ್ತಾಗ್ತಾ ಇಲ್ಲ. ನೋಡಬೇಕು, ಇನ್ನು ಮೆಕ್ಯಾನಿಕ್ ಬಂದ್ಬಿಟ್ಟು ಏನಂತಾರೆ, ಹೇಗೆ ರಿಪೇರಿ ಮಾಡ್ತಾರೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಿಸ್ ಮಾಡ್ದೇನೆ RG tailoring ಕ್ಲಾಸಲ್ಲಿ ಹಾಕ್ತೀನಿ. ನೋಡಿ, ಇಲ್ಲೂ ಸಹಿತ ಟೈಟ್ ಮಾಡಿಕೊಂಡು ಲೂಸ್ ಮಾಡಿಕೊಂಡು ಸೆಟ್ಟಿಂಗ್ ಎಲ್ಲ ಚೇಂಜ್ ಮಾಡ್ಕೊಂಡು ನೋಡಿದ್ವಿ. ಮತ್ತು ಇಲ್ಲಂತೂ ಒಂದು ಚೂರು ಕಸ ಇಲ್ದಂಗೆ ಪೂರ್ತಿ ತೆಗೆದ್ವಿ. ನಾವು ನೀಟ್ ಮಾಡ್ತಾ ಇರ್ತೀನಿ, ಅವಾಗ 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 ಕಸನ ತೆಗಿತಾ ಇರ್ತೀನಿ. ಏನಾಯಿತು ಅಂದರೆ ಜೋರಾಗಿ ಸೂಜಿ ಗುದ್ದಿದ್ದಕ್ಕೆ ಯಾವುದಾದ್ರೂ ಪಾರ್ಟ್ಸ್ ಹೋಯ್ತಾ ಏನಾಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಾಬಿನಿಂದ ಬರೋ ದಾರ ಕರೆಕ್ಟಾಗಿ ಬರ್ತಾಯಿದೆ, ಮೇಲೆ ಸೂಜಿಯಿಂದ ಬರೋ ದಾರ ಪ್ರಾಬ್ಲಮ್ ಆಗಿರೋದು. ಹಾಗಾಗಿ ಮೈನ್ ಹೆಡ್ಡಲ್ಲೇ ಏನೋ ಪ್ರಾಬ್ಲಮ್ ಆಗಿದೆ, ಸೆಟ್ಟಿಂಗ್ಸಲ್ಲಿ ಅದು ಗುದ್ದಿದ ಫೋರ್ಸಿಗೆ ಏನಾದರೂ ಲೂಸ್ ಆಗಿರುತ್ತೆ ಪಾರ್ಟ್ಸು, ಹಾಗಾಗಿ ಆ ರೀತಿ ಪ್ರಾಬ್ಲಮ್ ಆಗಿದೆ, ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.